ಪುನರುತ್ಥಾನರಾದರು ನಮ್ಮ ಯೇಸು ಕ್ರಿಸ್ತರು. ಪುನರುತ್ಥಾನರಾದರು ನಮ್ಮ ಯೇಸು ಕ್ರಿಸ್ತರು.
ಪ್ರಭು ಕ್ರಿಸ್ತರಿಗಿಂತ ಮುಂಚಿತವಾಗಿ ಮೃತರಾದ ಎಲ್ಲರೂ ಕತ್ತಲೆಯ ಸಂಕೋಲೆಯಲ್ಲಿ ಬಂದಿಯಾಗಿದ್ದರು. ಸಾವಿನ ನಂತರ ಅವರಿಗೆ ಎಲ್ಲವೂ ಶೂನ್ಯವಾಗಿತ್ತು. ಸಾವೇ ಅಂತಿಮ ಸರಪಳಿಯಾಗಿತ್ತು. ಆದರೆ ಪ್ರಭು ಕ್ರಿಸ್ತರು ತಮ್ಮ ಸಾವಿನಿಂದ ಪುನರುತ್ಥಾನರಾಗುವುದರ ಮೂಲಕ ಅವರಿಗಿಂತ ಮುಂಚೆ ಮೃತರಾದವರಿಗೂ ಅವರ ನಂತರ ಮೃತರಾಗುವವರಿಗೂ ನವಜೀವನದ ಭರವಸೆಯನ್ನು ನೀಡಿದರು. ಇಂದು ಕ್ರಿಸ್ತರ ಪುನರುತ್ಥಾನ ನಮ್ಮೆಲ್ಲರಿಗೂ ಭರವಸೆಯ ನವೋದಯವಾಗಿದೆ. ಕ್ರಿಸ್ತರ ಪುನರುತ್ಥಾನದ ಸಂತೋಷದಲ್ಲಿ ಭರವಸೆಯ ಹೆಜ್ಜೆಗಳನ್ನಿಟ್ಟು ದೇವರ ಸಾಮ್ರಾಜ್ಯದೆಡೆಗೆ ಮುಂದೆ ಸಾಗೋಣವೇ?
ಪುನರುತ್ಥಾನರಾದರು ನಮ್ಮ ಯೇಸು ಕ್ರಿಸ್ತರು. ಪಾಪವ ಅಳಿಸಿ ಮರಣವ ಜಯಿಸಿ ಜಗತ್ತಿಗೆ ಹೊಸ ಜೀವ ತಂದಿಹರು. ಪುನರುತ್ಥಾನರಾದರು ನಮ್ಮ ಯೇಸು ಕ್ರಿಸ್ತರು. Alleluia, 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 alleluia.